ಆದ್ರೆ ಇದು ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಒಂದು ರ್ಯಾಲಿ ಅನ್ಬೋದು. ಒಂದು ಸರ್ಕಾರದ ಆ, ಮಾಜಿ ಮಂತ್ರಿಗಳು, ಸರ್ಕಾರದ ಮಾಜಿ ಎಂ ಎಲ್ ಎ ಅವರು ಕೂಡ ಈ ಒಂದು ರೈತರ ಹೋರಾಟದಲ್ಲಿ ಬಂದಿದ್ದಾರೆ ಹಾಗೂ ಈ ಪ್ರೆಸೆಂಟ್ ಶಾಸಕರು ಕೂಡ ಬಂದಿದ್ದಾರೆ. ಆದ್ರೆ ಒಂದು ನಾವೆಲ್ಲರೂ ಹೇಳೋದೇನಂದ್ರೆ, ನೀವು ಜನಪ್ರತಿನಿಧಿಗಳಾಗಿರೋದು ಅಥವಾ ಮಾಜಿ ಎಂ ಎಲ್ ಎಗಳು, ಮಾಜಿ ಮಂತ್ರಿಗಳು, ನೀವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೇವಲ ಒಬ್ಬ ರೈತನಾಗಿ ಬರಬೇಕು ಹೊರತು ನೀವು ಒಂದು ಪಕ್ಷದ ನಾಯಕನಾಗಿ ಯಾರು ಬರಬಾರ್ದು. ಹಿಂದಕ್ಕೆ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಇದ್ದಾಗ ಅಮಿತ್ ಶಾ ಅವ್ರೇನು ಹೇಳಿದ್ರು, ಇಲ್ಲ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಾಗ ನಾನು ಬಿಜೆಪಿ ಗೌರ್ಮೆಂಟ್ ಬಂದ್ರೆ ಒಂದು ನೂರ ಐವತ್ತು ಕೋಟಿ ರೂಪಾಯಿ ನಾನು B S K sugar factory ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲಿ ಹೋದ್ರು ರೊಕ್ಕ? ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿಂತ ಮೊದಲು ಏನಾದ್ರು ಅವರು ಬಂದು ಘೋಷಣೆ ಮಾಡಿದ್ರು, ನಾವು ಒಂದು ನೂರು ಕೋಟಿ ಕೊಡ್ತೀನಿ ಅಂತೇಳಿ. ಎಲ್ಲಿ ಹೋದ್ರು ರೊಕ್ಕ? ಕಾಂಗ್ರೆಸ್ದವರು ಸಿದ್ದರಾಮಯ್ಯ ಸಾಹೇಬರು ಸಿ ಎಂ ಆಗಿ ಇಷ್ಟು ದಿನ ಆಯ್ತು, ಇನ್ನು ಇಲ್ಲಿವರೆಗೂ ಫ್ಯಾಕ್ಟ್ರಿ ಚಾಲೂ ಮಾಡಿಲ್ಲ. ಇದು ಯಾರು ಕಾಂಗ್ರೆಸ್ದವ್ರು ಹೊರ್ತಿಲ್ಲ, ಬಿಜೆಪಿದವ್ರು ಹೊರ್ತಿಲ್ಲ, ಎಲ್ಲರೂ ಇದು ಒಂದು ನಾಣ್ಯ ಎರಡು ಮುಖ. ನಾಳಿನ ದಿವಸ ಕರ್ನಾಟಕದಲ್ಲಿ ಒಂದು ವೇಳೆ ಆಮ್ ಆದ್ಮಿ ಪಕ್ಷ ಬಂದ್ರು ಅವರು ಇದು ಮಾಡಿಲ್ಲ ಅಂದ್ರೆ ಅವ್ರದ್ದು ತಪ್ಪೆ. ಇವತ್ತು ಆ ಫ್ಯಾಕ್ಟ್ರಿ ಒಂದು ಸಮಯದ ಮುಳುಗೋ ಸಮಯ ಉಳಿಸಿದ ಏಕೈಕ ವ್ಯಕ್ತಿ ಯಾರಾದರೂ ನಾಯಕರಿದ್ರೆ ಅದು ಮೊನ್ನೆ ಮೆಹರಾಜುದ್ದೀನ್ ಪಟೇಲ್ ಅವ್ರು. ಸತ್ತು ಸ್ವರ್ಗದಾಗ ನೆನೆಸ್ಬೇಕಾಗ್ತದೆ ನಾವು.